ಹರ್ ಘರ್ ಪಹುಂಚಾತಾ ಹೂಂ ಅಂತ ಹೇಳಿಲ್ವೇನಪ್ಪ?
ಅಬ್ಬಾಯ್ ಮಂತ್ರಿ ಅವರೇ, ಮಂತ್ರಿ ಅವರೇ, ರಾಜಣ್ಣ ಅವರೇ, ರಾಜ
ಹೇಳಿಲ್ವೇನ್ರಿ? ಬಂದಾಗಿದೆ, ಈಗಲೂ ಅದ್ರ ಬಗ್ಗೆ ಪ್ರೂಫ್ 15 लाख 100 दिन में हर घर पहुंचाता हूं ಅಂತ ಹೇಳಿಲ್ವಾ ನಿಮ್ ಪ್ರಧಾನ ಮಂತ್ರಿಗಳು?
ಯಶ್ಪಾಲ್
ಕೊಡಿ ಕೊಡಿ ನೋಡೋಣ, ಕೊಡಿ ಕೊಡಿ ನೋಡೋಣ, ಕೊಡಿ ಕೊಡಿ.
ಯಾಕೆ ಹೇಳಿಲ್ಲ? ಇಡೀ ಪ್ರಪಂಚ ಗೊತ್ತಿದೆ, ಗೊತ್ತಿಲ್ಲ ಅಂತ ಹೇಳ್ತೀರಲ್ರಿ. ಸುಮ್ನೆ ನೋಡಿ,
ಎಲ್ಲಿ ಬಂದಿದೆ ವಿಡಿಯೋ ತೋರಿಸಿ.
ನಾನು ನೋಡಿ yatnal ಅವರೇ, ನೀವ್ ಯಾರನ್ನೇ ಡಿಫೆಂಡ್ ಮಾಡಿ, ಯಡಿಯೂರಪ್ಪನವ್ರು ಡಿಫೆಂಡ್ ಮಾಡಿ, ಮೋದಿ ಸಾಹೇಬ್ರನ್ನ ಡಿಫೆಂಡ್ ಮಾಡಿ, ನಿಮ್ಮನ್ನಂತೂ ವಿರೋಧ ಪಕ್ಷದ ನಾಯಕರು ಮಾಡಲ್ಲ.
ನೋಡ್ರಿ, ಅದ್ರದ್ದು
ಪದೇ ಪದೇ ಯಾಕಂದ್ರೆ ಡಿಫೆಂಡ್ ಮಾಡ್ತೀರಿ?
ಸನ್ಮಾನ್ಯ ನರೇಂದ್ರ ಮೋದಿ ಅವರ ವಿಡಿಯೋ ಕ್ಲಿಪ್ಪಿಂಗ್ ಕೊಡ್ರಿ ನಮಗೆ.
ಈಗ ಆಯ್ತು
ನಾವೇ ಕೇಳ್ತೀವಿ ಪ್ರಧಾನಮಂತ್ರಿಗಳಿಗೆ, ನಾವೇ ಕೇಳ್ತೀವಿ. ನಮ್ಮೆಲ್ಲ ತಾಕತ್ ಐತಿ, ನಮ್ಮ ಪ್ರಧಾನಮಂತ್ರಿಗಳ ಕೇಳೋಟ ಪ್ರಜಾತಂತ್ರ ಐತಿ.
yatnal ಅವರ,
ಇಡೀ ಪ್ರಪಂಚಕ್ಕೆ
ಆಯ್ತಪ್ಪ ದೇವರಾಜ್
ನಮ್ಮ ಪ್ರಜಾತಂತ್ರ, ನಮ್ಮ
ಗೊತ್ತಿದೆ.
yatnal ಸಾಹೇಬ್ರ,
ನಿಮ್ಮ ಪ್ರಣಾಳಿಕೆನಲ್ಲಿ ಹಾಕಿಲ್ದೇ
ಪ್ರಜಾತಂತ್ರ ಪಕ್ಷ ಪ್ರಧಾನಮಂತ್ರಿಗಳು
yatnal ಸಾಹೇಬ್ರ,
ಇರ್ಬೋದು, ಆದ್ರೆ ಭಾಷಣದಲ್ಲಿ
ಹೇಳಿದ್ರೆ ನಾವು ಕೇಳೋ ಶಕ್ತಿ ಇದೆ.
yatnal ಸಾಹೇಬ್ರ,
ಹೇಳಿರ್ತಕ್ಕಂಥದ್ದು ಇಡೀ ಪ್ರಪಂಚಕ್ಕೆ ಗೊತ್ತಿದೆ.
ನಿಮ್ಮಲ್ಲಿ ಶಕ್ತಿ ಇದೆಯೇನು, ದಮ್ ಇದೆಯೇನು?
ಇಲ್ಲಿ ಕೇಳ್ರಿ yatnal ಅವರ, GST ದುಡ್ಡೇ ಕೇಳಕ್ಕಾಗಿಲ್ಲ, ಇನ್ನು ಇದನ್ನೇನ್ ಕೇಳ್ತೀರಿ? ನಮ್ ಕರ್ನಾಟಕಕ್ಕೆ ಬರ್ಬೇಕಾಗಿದ್ದು GST ದುಡ್ಡೇ ಕೇಳಕ್ಕಾಗಿಲ್ಲ, ಇನ್ನು ಬಹಳ ಏನ್ ಧೈರ್ಯದಿಂದ ಕೇಳ್ತೀರಿ ಅಂತ ಹೇಳ್ತೀರಿ ಪ್ರಧಾನಮಂತ್ರಿಗಳ
ಅಭಯ್
ಅವ್ರು ಯಾರಿಗೂ ಇಚ್ಛಾಶಕ್ತಿ ಇಲ್ಲ, ಇಲ್ಲ ಹೇಳಿಲ್ಲ, ಕೊಡಕ್ಕಾಗುತ್ತೋ ಇಲ್ವೋ ಅದಾದ್ರೂ ಹೇಳಿ.
GST ರೊಕ್ಕ ಕೇಳಕ್ಕಾಗಿಲ್ಲ ನಿಮ್ಗ, ನಮ್ ಕರ್ನಾಟಕಕ್ಕೆ ಬರ್ಬೇಕಾಗಿತ್ತು.
ಆಯ್ತು ಆಯ್ತು, ಕೂತ್ಕೊಳ್ಳಿ.
ಅಲ್ಲ
ನಾನು ಈಗ ನಾನು ಎಲ್ಲಿ ತೋರಿಸಿದ? ಈಗ ನೀವು ನನ್ನ ಹತ್ರ ಕೇಳಿದ್ರೆ ಗಮ್ಮತ್ ಆಯ್ತು. ಈಗ ನೀವು ಕೂತ್ಕೊಳ್ಳಿ, ಹೇಳ್ತೇನೆ ನಾನು. ಈಗ ಕೋನರೆಡ್ಡಿ ಅವರೇ, ಈಗ ವಿಚಾರ ಏನಿದೆ ಅಂತ ಹೇಳಿದ್ರೆ, ಯಾರೇನು ಏ ಕೋನರ್
ನಾನು ಸತ್ಯ ಹೇಳಿದ್ರೆ ಕೆಲವು ಮಂದಿ ನಡೆಯಲ್ಲ, ಸತ್ಯ ಹೇಳಬಾರ್ದು. ಈಗ ಅಮಿತ್ ಶಾ ಸಾಹೇಬ್ರು ಏನ್ ಹೇಳಿದ್ರು?
ಸತ್ತನೇ ಹೇಳ್ರಿ ನೀವು,
ಮಾನ್ಯ ಕೋನರೆಡ್ಡಿ ಅವರೇ, ದಾಖಲೆ ಇಟ್ಕೊಂಡು
ಅಲ್ಲಲ್ಲ,
ಸತ್ತನೇ ಹೇಳ್ರಿ.
ಮಾತಾಡಿ. ಮಾಹಿತಿ ಕೊರತೆ ಇದ್ರೆ ಇಲ್ಲಿ ಚರ್ಚೆ ಮಾಡ್ಲಿಕ್ಕೆ ಹೋಗ್ಬೇಡಿ.
ಅಲ್ರಿ, ಕುಂಬಳಕಾಯಿ ಹೆಗಲು ಮುಟ್ಕೊಂಡ್ರೆ ಅದ್ಯಾಕಂತೀರಿ
ಮಾಹಿತಿ ಕೊರತೆ ಇದ್ರೆ ಇಲ್ಲಿ ಚರ್ಚೆ ಮಾಡ್ಲಿಕ್ಕೆ ಹೋಗ್ಬೇಡಿ. ದಾಖಲೆ ತಕೊಂಡು ಮಾತಾಡಿ. ಇದು ಭಾಗ್ಯದ ಬಗ್ಗೆ ಮಾತಾಡೋದು ವಿಚಾರ ಅಲ್ಲ.
ನಮ್ಮಲ್ಲಿ
ನಾ ಏನ್ ನಿಮ್ ಬಗ್ಗೆ ಕೆಟ್ಟ ಹೇಳಿಲ್ಲ, ನಿಮ್ ಕೇಂದ್ರ ಸರ್ಕಾರ ಹೇಳಿದ್ರು ಅಂತ ಹೇಳಿದೆ.
ದಾಖಲೆ ಇಟ್ಕೊಂಡು ಮಾತಾಡಿ.
ಸತ್ಯನ ಹೇಳ್ಯಾರ ಸರ್.
ನಮ್ಮಲ್ಲಿ
ಸಭಾಧ್ಯಕ್ಷರೇ, ಕೋನರೆಡ್ಡಿ ಜೀವನದುದ್ದಕ್ಕೂ ಸತ್ಯನ ಹೇಳಿದ್ದಾರೆ.
ಪಂಚ ಗ್ಯಾರಂಟಿದು ವಿಡಿಯೋ ಕ್ಲಿಪ್ಪಿಂಗ್ ಇದಾವ ನಮ್ಮಲ್ಲಿ.
ಆಯ್ತಾಯ್ತು, ಕೊಡ್ತೇನೆ.
ಕೋನರೆಡ್ಡಿ ಜೀವನದುದ್ದಕ್ಕೂ ಸತ್ಯನ ಹೇಳಿದ್ದಾರೆ. ಮೊದಲು ಕೂಡಿಸಿ ಅವ್ರನ್ನ.
ಆಯ್ತು, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಆಯ್ತು, ಒಂದ್ ಸೆಕೆಂಡ್,
ಸದನದ ಸಮಯ ಹಾಳು ಮಾಡ್ತಾರೆ, ಕೂಡಿಸಿ ಅವ್ರನ್ನ. ಸದನದ ಸಮಯ ವಿನಾಕಾರಣ ಸದನದ ಸಮಯ ಹಾಳು ಮಾಡ್ತಾರೆ, ಕೂಡಿಸಿ ಅವ್ರನ್ನ.
ಅವ್ರ ಬಲ್ಲಿ ಪ್ರೂಫ್ ಇದ್ರೆ ಕೊಳ್ಳಿ, ನಾವು ಒಪ್ಕೋತೀವಿ.
ಆಯ್ತು, ಒಂದ್ ಸೆಕೆಂಡ್ ಯಶ್ಪಾಲ್,
ಅಲ್ಲ, ಮಾಹಿತಿ ತಗೊಂಡು ಮಾತಾಡಿ.
ಅವ್ರ ಬಲ್ಲಿ ಪ್ರೂಫ್ ಇದ್ರೆ ಕೊಳ್ಳಿ, ನಾವು ಪ್ರಧಾನಮಂತ್ರಿ ಕೇಳೋ ಶಕ್ತಿ ನಮಗಿದೆ.
ಮಾಹಿತಿ ತಗೊಂಡು ಪದೇ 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 ನರೇಂದ್ರ ಮೋದಿ ಅವರ ವಿಚಾರ.
ಆಯ್ತು, ಅಲ್ಲ ನಾವು ಹೇಳ್ತೇವೆ, ಸರಿ,
ನಿಮ್ಗೆ ಪಂಚ ಗ್ಯಾರಂಟಿ,
ಮಾನ್ಯ ಅಧ್ಯಕ್ಷರೇ, ಅಲ್ಲ, ಅವರ ಮಾತನ್ನು ಉಲ್ಲೇಖ ಮಾಡಿದ್ರು.
ಪಂಚ ಗ್ಯಾರಂಟಿ
ಅವ್ರು ಏನ್ ಮಾತಾಡಿದ್ರು ಅಂತ ಹೇಳಿದ್ರೆ,
ಜುಲೈ 1ರಿಂದ ಬಿಲ್ ಕಟ್ಟಂಗಿಲ್ಲ.
ಆಯ್ತು.
ಎಲ್ಲ
ಶಿವಸ್ವಾಮಿ ಚಂದ ಕೂತ್ಕೊಳ್ಳಿ.
200 ಬಿಲ್ ಬರೋದು 2000 ಬರ್ತಾ ಇದೆ ಅಧ್ಯಕ್ಷರೇ.
ಈಗ ನೋಡಿ, ಇಲ್ಲಿ ಬಹಳಷ್ಟು ವಿಚಾರಗಳಿದ್ದು ಚರ್ಚೆ ಮಾಡ್ಲಿಕ್ಕೆ ಇವತ್ತು ಅದೇ ಆಯ್ತು. ನೋಡಿ, ಅವ್ರ ಮಾತು ಇವರ ಮಾತಂತ ನೀವು ಚರ್ಚೆ ಮಾಡಿಕೊಂಡು ನಿಲ್ಲಿಕ್ಕಿಲ್ಲ ಮಾರ. ಇಲ್ಲಿ
ಸತ್ಯ ಅರ್ಥ ಮಾಡ್ಕೋಬೇಕು ಅವರು.
ಆಯ್ತು, ಅದನ್ನ ಹೇಳ್ತಾ ಇದ್ದಾರೆ, ಮತ್ತೆ ಮತ್ತೆ ಅದನ್ನ ನೀವು ಯಾಕೆ ಹೇಳ್ತೀರಿ?
ಯಾರ್ಯಾರು ಕಾಂಗ್ರೆಸ್ ಸರ್ಕಾರದ ಅವಧಿ ಒಳಗಡೆ ಯಾರ್ಯಾರು ಕಪ್ಪು ಹಣವನ್ನ ಬೇರೆ ದೇಶದಲ್ಲಿ ಇಟ್ಟಿದ್ರು ಆ ಹಣವನ್ನ ತರಿಸ್ತೀನಿ ಅಂತ ಹೇಳಿದ್ದು ಬಿಟ್ರೆ 15 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿಲ್ಲ ಅವರು.
ಎಲ್ಲರೂ ಕೂಡ ಅದನ್ನೇ ಹೇಳ್ತಿದ್ದಾರೆ, ಮತ್ತೆ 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 ಚರ್ಚೆ ಬೇಡ. ಆಯ್ತು, ಅದನ್ನೇ ಹೇಳ್ತಿದ್ದಾರೆ ಅವರು, ಎಲ್ಲರೂ ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಆಯ್ತು, ಅದು ಗೊತ್ತಾಯ್ತಪ್ಪ, ಆಯ್ತು.
ಅವ್ರು ಹೇಳಿದ ಆ ಸಂಗತಿಯನ್ನ, ಆ ಸತ್ಯ ಹೇಳಿದ್ದವರು. ಅವ್ರು ಹೇಳಿದ ಕಪ್ಪು ಹಣವನ್ನ ತರಕ್ ಬೇಕಾದ್ರಿಂದ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದು, ಬಂದಿದ್ದೆಲ್ಲ ನಿಮ್ಗೆ ಹಂಚುತ್ತೀನಿ ಅಂತ ಹೇಳಿರ್ಲಿಲ್ಲ ಅವರು.
ಎಲ್ಲಿದೆ ನಿಮ್ಮ ಕಪ್ಪು ಹಣ? ಬಂದಿದ್ಯಾ? ಎಲ್ಲಿದೆ ಬಂದಿದೆ ಕಪ್ಪು?
ದೇಶದ ಅಭಿವೃದ್ಧಿಗೆ ಉಪಯೋಗಿಸ್ತೀನಿ ಅಂತ ಹೇಳಿದ್ರು,
ನೀವು ಈಗ
ಮಂತ್ರಿಗಳೇ,
ದೇಶದ ಅಭಿವೃದ್ಧಿಗೆ ಉಪಯೋಗಿಸ್ತೀನಿ ಅಂತ ಹೇಳಿದ್ರು.
ಹೇಳಿದ್ರಲ್ಲ ಕಪ್ಪು ಹಣ ಬಂದಿದ್ಯಾ?
ಮಂತ್ರಿ ಅವರೇ,
ಅಲ್ಲ
9 ವರ್ಷ ಆಯ್ತು, ಕಪ್ಪು ಹಣ ಬಂದಿದ್ಯಾ?
ಮಂತ್ರಿ ಅವರೇ,
ಏನ್ ಮಾಡ್ತಿದ್ರ?
ಏ ಕೋನರೆಡ್ಡಿ ಅವರೇ, ಈಗ ಈಗ
ಸರ, ನಾನು ಒಬ್ಬ ಸದಸ್ಯ ಇದ್ದೇನೆ, ಮಾತಾಡಕ್ ಅವಕಾಶ ಕೊಡಿ. ಅವ್ರು ಕೇಳಿ ಉತ್ತರ ಹೇಳ್ತಾನ, ನಾ ಉತ್ತರ ಹೇಳಕ್ ಸಮರ್ಥದೇನೆ.
ಏನೇನೋ ಮಾತಾಡಂಗಿಲ್ಲ,
ಅಶೋಕ್.
ಏನೇನೋ ಮಾತಾಡಂಗಿಲ್ಲ ಅಂದೆ.
ಉತ್ತರ ಹೇಳಿ. ಅಲ್ಲ.